ಮಧ್ಯಾಹ್ನ ಯಾರೋ ಹಾಕಿರಂಗೆ ಇದ್ದಾರಲ್ವೇ ನೀರ? ಬೆಳಗ್ಗೆ ಸಾಯಂಕಾಲ ಹಾಕ್ತಿದ್ವಿ ನಾವು, ಏನು ಮಧ್ಯಾಹ್ನ ಹೊತ್ನಾಗ ಹಾಕೋಕ್ಕಾಗಲ್ಲ ಅಂತ ಸುಮ್ಮನೆ ಹಾಕ್ತಿದ್ವಿ. ಯಾರೋ ಹಾಕಿರಂಗೆ ಇದ್ದಾರಲ್ಲೇ, ಮಧ್ಯಾಹ್ನ ಯಾರೋ ಹಾಕಿರಬೇಕು.
ಪಾತಣ್ಣ ಬಂದಿತ್ತಲ್ಲ ಮಧ್ಯಾಹ್ನ, ಏನೋ ಲಸ್ಮಕಾಯಿ ಹಾಕಿತ್ತೇನೋ. ಬಾರ ಯಾಕ, ನಾವೇ ಬರೋಣ ಅಂತಿದ್ವಿ. ಬಂದಿದ್ನಪ್ಪ ಪಾತಣ್ಣ. ಅದಕ್ಕೆ ಇನ್ನೊಂದು ಸ್ವಲ್ಪ ದಿನ ಕ್ಯೂರಿಂಗ್ ಆಗಲಿ ಚೆನ್ನಾಗಿ. ಕ್ಯೂರಿಂಗ್ ಆಗಿಲ್ಲ, ಇನ್ನೊಂದು ವಾರ ಬಿಟ್ಟು ಆಮೇಲೆ ಬೇಕಾದರೆ ಸೆಂಟ್ರಿಂಗ್ ಹೊಡಿಯೋಣ. ಇವಾಗ ಗಾಡಿ ಇದ್ದೈತೆ, ಗಾಡಿ ಇರಲಿ, ಆಮೇಲೆ ಬೇಕಾದ್ರೆ ಸೆಂಟ್ರಿಂಗ್ ಹೊಡಿಯೋಣ ಅಂತ ಹೇಳಾಗೈತೆ. ಹಾಂ, ಇವು ಸಜ್ಜೆನೆ, ಸಜ್ಜೆಗೆ ಸೆಂಟ್ರಿಂಗ್ ಹೊಡಿಸ್ತೀನಿ. ಫಸ್ಟ್ ಈಗ ಗಾಡೆ ಎಲ್ಲನ ಕ್ಯೂರಿಂಗ್ ಆಗಬೇಕು ಅಂತ ಹೇಳೋ ತಪ್ಪ. ಬಂದಿತ್ತು. ನಾನು ಮಧ್ಯಾಹ್ನ ಕರ್ಕೊಂಬಂದು ನೋಡಪ್ಪ, ಇತ್ತಿತ್ಲ ಗಾಡಿ ಸ್ವಲ್ಪ ಮ್ಯಾಕೆ ಇತ್ಲಗಳಿಂದ ಇತ್ಲ ಗಾಡಿ ಅಂತ ಹೇಳಿ ಎಲ್ಲ ತೋರಿಸಿದ್ದೀನಿ.
ಹ್ಞೂ, ನಾವು ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ತೀವಲ್ಲ, ಆಗಲ್ಲ, ಮಧ್ಯಾಹ್ನ ಹೊತ್ನ ಬೇರೆ ಹಾಕ್ಬೇಕು ನೀರು. ಇವತ್ತು ಯಾರು ಹಾಕಿರಂಗೆ ಇದ್ದಾರೆ, ನೀವೇನ ಹಾಕಿ ಹೋಗಿದ್ರೇನ ಯಾಕ?
ನಿಮ್ಮ ಅಮ್ಮ ಹಾಕ್ತಿತ್ತಪ್ಪ, ನಿಮ್ಮ ಅಮ್ಮಯ್ಯ ಹಾಕ್ತಿತ್ತು. ನಾವು ಬಂದ್ವಿ, ನಾನು ಪಾತಣ್ಣ. ನಿಮ್ಮ ಅಮ್ಮಯ್ಯನೇ ಬಂದು ಹಾಕ್ತಿತ್ತಾಗಳಪ್ಪ. ದೇವ್ರ ಒಳ್ಳೆ ಬುದ್ಧಿ ಕೊಟ್ಟಿರಂಗೈತೆ. ಏನು ಮಗನ ಮನೆ ನೀರು ಹಾಕಕ್ಕೆ ಬಂದಿದ್ದಾಳೆ ಸತ್ಯಮ್ಮ ಅಂತ ಅನ್ಕಂಡು ನಾನು. ಹಾಕ್ತಿತ್ತು ನಿಮ್ಮ ಅಮ್ಮಯ್ಯ. ನಿಮ್ಮ ಅಮ್ಮಯ್ಯಗೆ ಒಳ್ಳೆ ಬುದ್ಧಿ ಬಂದೈತೆ ಕಣಪ್ಪ. ನಿಮ್ಮ ಅಮ್ಮಯ್ಯ ಹಾಕ್ತಿತ್ತು. ನಿಮ್ಮ ಅಮ್ಮಯ್ಯನೇನೆ ಎಲ್ಲ ಪೈಪ್ ಹಾಕ್ಕೊಂಡು ಲಸ್ಮಕ್ಕ ಹಾಕ್ತೀನಿ ಕಣಮ್ಮ, ಅವರಿಬ್ರು ಕೂಲಿ ಹೋಗ್ತಾರೆ ಮಧ್ಯಾಹ್ನ ಹೊತ್ನಾಗ, ನೀರ ಬಿಡಲ್ಲ, ಪಾತಣ್ಣ ಚೆನ್ನಾಗಿ ಕ್ಯೂರಿಂಗ್ ಮಾಡ್ಬೇಕು ಅಂತ ಹೇಳ್ತಿದ್ದ. ಎದ್ದಾಗ ಇವ್ರು ನೀರೇ ಬಿಡಲ್ಲ, ಗಂಡ ಹೆಂಡತಿ ಇಬ್ರು ಕೂಲಿ ಹೋಗ್ತಾರೆ, ಎದ್ದತ್ನ ಬೈನತ್ನಾಗ ಸಣ್ಣ ಬಿಡ್ತಾರೆ, ಒಳ್ಳೆ ಬಿಸ್ಲತ್ನ ಬಿಡಲ್ಲ, ಮಧ್ಯಾಹ್ನತ್ನ ಬಿಡಬೇಕು ನೀರ, ಚೆನ್ನಾಗಿ ಕ್ಯೂರಿಂಗ್ ಮಾಡ್ದೊಟ್ಟು ಒಳ್ಳೇದು. ಪಾತಣ್ಣ ಅದಕ್ಕೆ ಬೈಕ್ ಅಂತಿದ್ದ. ಅದಕ್ಕೆ ನಾನೇನೆ ಇವಾಗ ನೀರು ಬಿಡೋಣ ಅಂತ ಬಿಡ್ತಾ ಇದ್ದೀನಿ ಕಣಮ್ಮ ಅಂತೇಳಿ ನಿಮ್ಮ ಅಮ್ಮನೇ ಹೇಳ್ತಿತ್ತಪ್ಪ. ಯಾಕೆ ಬಿಡು, ಈಟ ನಾನು ಮಗನ ಮೇಲೆ ಪ್ರೀತಿ ಬಂದೈತಲ್ಲ, ನೀರು ಬಿಡಕ್ಕ. ನಾನು ಮನೆ ಕಟ್ತಿರೋದಕ್ಕೆ ಒಟ್ಟುರ್ಕಂತಿದ್ರು, ಇವಾಗ ಹೆಂಗ ನೀರನ್ನ ಬಿಡ್ತಾ ಇದಾರಲ್ಲ, ಸಾಕು. ಅಷ್ಟ್ರ ಮಟ್ಟಿಗೆ ಇಷ್ಟು ಹಣ ಇದು ಮಾಡ್ತಾ ಇದ್ದಾರೆ ಹಂಗೆ. ನಾನು ಬಂದಿದ್ರು ಏನಂದ್ರು ನಂಬಕ್ಕಾಗ್ಲಿಲ್ಲ ಕಣ ಯಾಕ. ತಪ್ಪಾಯ್ತು ಅಂತೇಳಿ ಕೇಳ್ಕೊಂಡು ಬಂದಿದ್ರು. ಏ ಹೋಗು, ಏನೇ ಅಂದ್ರು ನಿಮ್ಮನ್ನ ನಂಬಕ್ಕಾಗಲ್ಲ ಅಂತ ನಾನು. ನಾನು ಹಂಗೆ ಅನ್ಕೊಂಡಮ್ಮ, ಯಾವ ದೇವ್ರ ಬುದ್ಧಿ ಕೊಡ್ತಾ ಏನೋ, ಶಿವನೇ ಪರಮಾತ್ಮ ಮಂಗತ್ ನಾನೇ ನೋಡು. ನಾನು ಹೇಳ್ದೆ ಪತಣ ಎಲ್ಲ ಈ ಕಡೆಗೆ ಸೆಂಟ್ರಿಂಗ್ ಮಾಡ್ಸಪ್ಪ ಅಂತ. ಮಾಡಿಸ್ತೀನಕ್ಕ, ಇನ್ನೊಂದು ವಾರ ಕ್ಯೂರಿಂಗ್ ಆಗಲಿ, ಈಗ ಕಟ್ಕೊಂಡು ಅಲ್ಲಿ ಹಾಕಲ್ಲ, ಜಲ್ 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 ಕಟ್ಬಿಡ್ಬೋದು. ಆದರೆ ಮನೆ ಕಟ್ಟೋದ್ಕಿಂತ ಮುಖ್ಯವಾಗಿ ನೀರು ಬಿಟ್ಟು ಕ್ಯೂರಿಂಗ್ ಮಾಡೋದಿದೆಯಲ್ಲ, ಅದು ಮುಖ್ಯ ಅಂತೇಳಿ ಪಾತಣ್ಣ ಅದನ್ನ ಹೇಳ್ತು. ಅದಕ್ಕೆ ನಾನು ಸುಮ್ಕಾದೆ, ಇನ್ನೊಂದು ವಾರ ಬಿಟ್ಟು ಮಾಡೋಣ ಅಂತ ಹೇಳೋದು. ಚೆನ್ನಾಗಿ ಕ್ಯೂರಿಂಗ್ ಮಾಡಿರಿ, ನೀವೆಷ್ಟು ಚೆನ್ನಾಗಿ ನೀರು ಬಿಡ್ತೀರ ಅಷ್ಟು ಒಳ್ಳೇದು ಅಂತ ಹೇಳೈತಿ.
ಸರಿ ಆಯ್ತು ಹೇಳು. ಅದೇ ಮಧ್ಯಾಹ್ನ ಹೊತ್ನಾಗೆ ಒಂದಿಟ್ಟು ಅಂದರೆ ಅಷ್ಟೇ ನಮಗೆ. ಏನಾದತ್ನಾಗ ಬೈನತ್ನಾಗ ಬಿಡ್ತೀವಿ, ಅದೇ ಇನ್ನೊಂದು ತಡಿ ಹಾಕ್ಬೇಕು. ಇವಾಗೇನು ಬಿಸಿಲಿಲ್ವಲ್ಲ, ಬಿಸಿಲಿದ್ದಿದ್ರೆ ಜಾಸ್ತಿ ಇದಾಗೋದು. ಮೂರು ಟೈಮ್ ಬಿಟ್ಟರೆ ಸಾಕು.
ನಾನು ಬಿಟ್ಟಿದ್ದೆ ಕಣ್ಪಾಪ, ಮಧ್ಯಾಹ್ನ ಬಿಡ್ತೀನಿ ಹೇಳಿ. ಇಬ್ರು ಕೂಲಿಗೆ ಹೋಗಿ ಕೇಳ್ರಿ, ಮಧ್ಯಾಹ್ನ ನೀರು ಬಿಡೋದೆಲ್ಲ ಏನಿದ್ರು ನಾನು ಬಿಡ್ತೀನಿ. ಹಾಂ, ಬೈನತ್ನಾಗು ಎದ್ದತ್ನಾಗು ನೀನು ಯಾವ್ದತ್ನ ಕೂಲಿ ಹೋಗತ್ತೆ ಬಿಟ್ಟೋದ್ರೆ ತಿರ್ಗಿ ಬೈನ ಒಂದು ಪಟ್ಟು ಬಂದ ಬಿಡ್ತೀಯ, ಇಲ್ಲ ಅಂತಂದ್ರೆ ಬೈನಾಗ್ಲೂ ಬಿಡ್ತೀನಿ ಪಾಪ, ನಿನಗೆ ಕೂಲಿ ಹೋಗಿ ಬಂದು ಸಾಕಾಗಿರುತ್ತೆ, ಅದಕ್ಕೆ ಬಿಡ್ತೀನಿ ಹೇಳು. ಹಾಂ, ನಾನೇ ಮಧ್ಯಾಹ್ನ ಎಲ್ಲ ನಾ ಬಿಟ್ಟಿದ್ದೆ ಕಣಪ್ಪ ನೀರ. ಹಂಗ ಮಗನ ಮೇಲೆ ಒಂದು ಪ್ರೀತಿ ಬಂದೈತಮ್ಮ, ಬಿಟ್ಟಿದ್ಯಾ. ಇದೇ ಪ್ರೀತಿ ಮುಂದಾಗ್ಲೇ ಇದ್ದಿದ್ರೆ ಏಟ್ ಸಂತೋಷ ಪಡೋಣಮ್ಮ. ಹಾಂ ಬಾಲಪ್ಪ, ಏಟ್ ಸಂತೋಷ ಪಡೋಣ. ಅದೇ ಮತ್ತೆ ನಮಗೂ ಅತ್ತೆ ಮಾಮ ಮತ್ತು ನಮಗೂ ಆಸೆ ಇರೋದು. ಇದೇ ಪ್ರೀತಿ ಮುಂದಾಗಲೇ ಇದ್ದಿದ್ರೆ ನಾವು ಯಾಕೆ ಹಿಂಗೆಲ್ಲ ಆಗ್ಬೇಕಾಗಿತ್ತು ಅಲ್ವೇನ ಯಾಕ? ಹ್ಞೂ, ಈಗ ನೀರು ಬಿಡಕ್ಕೆ ಬಂದಿದೀಯ ನೀನು, ಮುಂದಾಗಲೇ ಯೋಚನೆ ಮಾಡ್ಬೇಕಾಯ್ತು ಕಣತ್ತೆ ಇವೆಲ್ಲನ.
ಏನು ಮಾಡೋಣಮ್ಮ, ಅವಾಗ ಒಟ್ಟು ಹಿಂಗೆ ಪರದಾಡಿವಿ ಓಟು ಅಂತ ಅದು ಯಾವುದು ಇದು ಸಮಸ್ಯೆಗಳು ಓಟು ಅಂತ ಯಾರ ತಮ್ಮಂಗಾತು. ಅದಕ್ಕೆ ನಾನಿನ್ನೇನು ಇಬ್ರು ಕೂಲಿ ಹೋಗ್ತಿರಲ್ಲ ಬಾ ಇದಕ್ಕೆ ಅವಳು ಹಂಗಂದ್ಲಪ್ಪ ಪದ್ಮ, ಹೋಗತ್ತೆ ನೀರು ಬಿಟ್ಟು ಬಾ ಪಾತಣ್ಣ ಹಂಗಂತಿತ್ತು, ಇವ್ರು ಕ್ಯೂರ್ ಹಿಂಗೆ ಮಾಡಲ್ಲ ಕೂಲಿ, ಅದೇ ಹೋಗ್ತಾರೆ ಇಬ್ರು ಗಂಡ ಹೆಂಡ್ತಿ ಅಂತೇಳಿ ಮಾತಾಡ್ತಿತ್ತು ಅಂತ ಅಂದ್ಲ. ಬಂದು ನೋಡ್ಕೊಂಡು ಹೋತಂತೆ ಹಂಗಂತಂತೆ. ಅದಕ್ಕೆ ಅವಳು ಇದ್ಲಂತೆ. ಅದಕ್ಕೆ ನೋಡು ನೀರೇ ಬಿಟ್ಟಿಲ್ಲ ಹೋಗತ್ತೆ ಬಿಟ್ಟು ಬಾ ಅಂತ ಅಂದ್ಲು. ಹೋಗಿ ಲಸ್ಮಕ್ಕನ್ ಕರ್ಕೊಂಡು ನಾನು ಬಿಡ್ತಾ ಇದ್ದೆ, ಲಸ್ಮಕ್ಕನ್ ಕರ್ಕೊಂಡು ಬಂತು ಪಾತಪ್ಪ. ಅವಾಗ ಹೇಳ್ತಿತ್ತು ಚೆನ್ನಾಗಿ ಬಿಟ್ಟು ಒಟ್ಟನು ಒಳ್ಳೇದಂತ. ಬಿಡ್ತೀನಿ ಬಿಡಿ, ಇನ್ನೇನು ಮಾಡೋದು, ನಾನು ಮಾಡೋ ಬದುಕು ಇನ್ನೇನೈತೆ, ಮಧ್ಯಾಹ್ನ ಹೊತ್ನ ಬಿಡ್ತೀನಿ. ಹ್ಞೂ, ಇನ್ನೇನು ಮಾಡೋಣ, ಈಗ ನಾವಂತೂ ಕಟ್ಟಲಿಲ್ಲ, ನಮ್ಮ ಮಕ್ಳನ್ನ ಮಾಡ್ತಾರೆ, ನಮ್ಮ ಮಕ್ಳಿಗನ ಸಪೋರ್ಟ್ ಮಾಡ್ಬೇಕಷ್ಟೇನೆ. ಈಗ ನಮ್ಮ ಕೈಲಂತೂ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿ ಕಾಣಿಸುತ್ತೆ ಮನೆ ಅಂತೂ, ಇವೆಲ್ಲ ಹಿಂಗೆ ಕಾಮುತ್ತೆ, ಎಲ್ಲ ಆದ್ಮೇಲೆ ಇನ್ನೆಷ್ಟು ಚೆನ್ನಾಗಿ ಕಾಮುತ್ತೋ ಏನೋ, ಮನೆ ಮಾತ್ರ ಸೂಪರಾಗಿ ಕಾಮುತ್ತೆ. ಪಾತಣ್ಣ ಚೆನ್ನಾಗಿ ಕಟ್ತಾನೆ, ಹಂಗೆ ಚೆನ್ನಾಗಿ ಒಳ್ಳೆ ಕಾಮುತ್ತೆ, ಹಂಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಪಾತಣ್ಣ ಕಟ್ಟಾವು.
ಮನ್ಗಳು ಎಲ್ಲ ಸೆನಕ್ಕಾಕೆ ತಾಯಿಗಳಾಗಿರ್ಬೋದು, ಮನೆ ಯಾವನು ಅಂದನ ಕೆಡಿಸಿಲ್ಲ, ಎಲ್ಲ ಸೆನಕ್ಕಿದ ಪಾತಣ್ಣ ಮಾಡಿರೋಂಥವು ಎಲ್ಲ ಸೆನಕ್ಕಿದ ಕಣಲ್ಲ ಲಸ್ಮಕ್ಕಯ್ಯ.
ಹ್ಞೂ, ಪಾತಪ್ಪ ಚೆನ್ನಾಗಿ ಮಾಡ್ತಾನೆ ಯಾವ್ದನ ಕೆಲ್ಸಗಳು ಹಿಡ್ಕೊಂಡು ರೊಟ್ನಲ್ಲಿ ಚೆನ್ನಾಗಿ ನೀರು ಪಾರು ಹಾಕ್ಬೇಕಷ್ಟೇನೆ. ಹ್ಞೂ, ಇನ್ನೊಂದು ವಾರ ಬಿಟ್ಟು ಸೆಂಟ್ರಿಂಗ್ ಹೊಡೆದ್ರೆ ಆಮೇಲೆ ಹತ್ಲಾಗ 3 ಅಡಿ ಗೋಡೆ ಇಟ್ಕೊಂಡು ಆಮೇಲೆ ಮೋಲ್ಡ್ ಹಾಕ್ತಾರೆ. ಅದಕ್ಕೆ ನೀವಿರಲ್ಲ ಒಣಗ್ದಂಗೆ ಆಗಿರುತ್ತೆ. ನಾನು ಅದಕ್ಕೆ ಇವತ್ತಿಗೆ ಹೇಳಿದ್ದೀನಿ, ನಾನಾಗಲಿ ಇವತ್ತೇ ಆಗಲಿ ಬಿಡ್ತಿರ್ತೀವಿ, ಇನ್ನೇನು ಮನೆಯಾಗಿರ್ತೀವಲ್ಲ, ನೀವು ಕೆಲಸ ನೀವು ಮಾಡ್ಕೊಳ್ರಕ್ಕ. ಹ್ಞೂ, ನಾವಾಗಲೆಲ್ಲ ಹಾಕ್ತೀವಿ ಮಧ್ಯಾಹ್ನ ಹೊತ್ನಾಗ, ಇನ್ನೇನು ಮಾಡೋಕ್ಕಾಗುತ್ತೆ, ನಾವು ಮಾಡ್ಬೇಕಾದ್ರೆ ನೀವೊಂದು ಸಹಾಯ ಮಾಡ್ತೀರಾ, ಹ್ಞೂ, ನೀವು ಮಾಡ್ಬೇಕಾದ್ರೆ ನಾವೊಂದು ಸಹಾಯ ಮಾಡಿದರೆ ಮತ್ತೆ ನಾವು ನಮಗೂ ಏನೋ ಒಂದು ಒಳ್ಳೇದು ಮಾಡ್ತೀರತ್ತ. ಮಾಡಿಲ್ಲ ಇವತ್ತು ಕೆಲಸ ಬಂದು ನೋಡ್ಕೊಂಡು ಹೋಗ್ಯವ್ರೆ. ಇಲ್ಲ ಸೆಂಟ್ರಿಂಗ್ ಹೊಡೆಯತಕ್ಕ ಇದೆಲ್ಲ ಕ್ಯೂರಿಂಗ್ ಆಗ್ಬೇಕು, ಇನ್ನೊಂದು ವಾರ ಕ್ಯೂರಿಂಗ್ ಆಗಲಿ, 15 ದಿನ ಕ್ಯೂರಿಂಗ್ ಆಗ್ಬೇಕು, ಯಾವುದೇ ಕೆಲಸಗಳು ಮಾಡಲಿ ಒಂದು 15 ದಿನ ಕ್ಯೂರಿಂಗ್ ಆಗ್ಬೇಕಂತ. ಅದಕ್ಕೆ ಇನ್ನೊಂದು ವಾರ ಆಗಲಿ ಆಮೇಲೆ ಮಾಡ್ತೀನಿ ನಾನು ಅಂತ ಹೇಳೈತೆ ಪಾತಪ್ಪ. ಹ್ಞೂ, ಕ್ಯೂರಿಂಗ್ ಆಗ್ಬೇಕು ಒಟ್ನಲ್ಲಿ ಚೆನ್ನಾಗಿ ಅಂತ. ಬರ್ರಿ ನೋಡೋಣ ಅದೆಲ್ಲ. ಮತ್ತೆ ನಾನು ಮಂತಕ್ಕೆ ಹೋಗಿರ್ತೀನಿ ಬಾ. ಏ ಆಯ್ತು ಹೇಳಿ ಪಾಪ, ಅವ್ನಿಗೆ ಸಾಕಾಯ್ತೆ, ನಾನು ಬಿಟ್ಟು ಬರ್ತೀನಿ. ಇನ್ನೇನು ಮಾಡೋಣ, ನಾನು ಬಿಡ್ತೀನಿ ನೀರು ಒಂದು 2 ದಿನ ಮನ್ಯಾಗ ತಕೊಂಬಿಡ ಮತ್ತೆ ಕಟ್ಕೊಂಬ್ಲಿ. ಸರಿ ಆಯ್ತು ಹೇಳಿ ಬಿಟ್ಟು ಬರೋ.
ಬಿಡಮ್ಮ, ನಾನೆಲ್ಲ ಬಿಡ್ತೀನಿ. ಸೋಳಿ ಬೇರೆ ಬಟ್ಟೆಲಿ ಏನು ನೆನಕೆಂತ ನಾನೆಲ್ಲ ಬಿಡ್ತೀನಿ ಬಿಡು. ನೀನು ಮಧ್ಯಾಹ್ನ ಹೊತ್ನಾಗ ಒಂದು ಹೊತ್ತು ಬಿಡು ಸಾಕು ಅಷ್ಟೇ, ನೈಟ್ ಹೊತ್ನಾಗೆಲ್ಲ ನಾನೇ ಬಿಡ್ತೀನಿ. ಏನು
ಈಗ ನಾನು ಈ ಸುತ್ತೂರನ ಅದನ್ನ ಕಾಂಪೌಂಡ್ ಹಾಕ್ಸು ಅಂತ ನಾನು ಯಾಕೆ ಬರೀ ನೋಡಿ ಈ ಕಡೆಗೆ ಬೈಲಿ ಹಿಂದಕ್ಕೆ ಬಾಯಿಲಿ ಇತ್ಲಾಗೆ ಮನೆ ಹಿಂದಕ್ಕೆ ಬಂದ್ರೆ ಗೊತ್ತಾಗುತ್ತೆ. ಬಾಯಿಲಿ ಸುತ್ತೂರ ಕಾಂಪೌಂಡ್ ಹಾಕ್ಸು ಅಂತ ನಾನು, ಎಲ್ಲ ಚೆನ್ನಾಗಿರುತ್ತೆ ಕಾಂಪೌಂಡ್ ಮಾಡ್ಸಿರಿ ಅಂತ. ಹ್ಞೂ, ಕಾಂಪೌಂಡ್ ಹಾಕ್ಸ್ಕೊಂಡು ಚೆನ್ನಾಗಿರುತ್ತಲ್ಲ ಲಸ್ಮಕ್ಕ, ಕಾಂಪೌಂಡ್ ಇದ್ರೇ ಮನೆ ಚಂದ, ಯಾರು ಹಿಂಗೆ ಒಟ್ಟು ರಪ್ಪನ್ ಬರೋಕ್ಕಾಗಲಿ ಒಳಕ್ಕಾಗಲ್ಲ ಆಗಲ್ಲ, ಕಾಂಪೌಂಡ್ ಇರಬೇಕು.
ಸುತ್ತಾರ್ಕೊಂಡು ಹೋಗ್ರಿ ಅವ್ರ ಮನೆ ಬಾಗ್ಲುಗಳಕ್ಕೆ. ನಮ್ಗೇನು ಏನು ಕಮ್ಮಿ ಆಗೈತೆ ಅಂತ ಹೋಗ್ತಿದ್ದೀರಾ ಎಲ್ಲ ನೀವು? ಬಾರಿ ಇಲ್ಲಿ ಪದ್ಮ.
ಯಾಕಪ್ಪ?
ಅಲ್ಲ ಏನು ಹೇಳಾರ್ ಕೇಳಾರ ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ ನೀನು? ಏನೇ ಅವ್ರನ್ನೆಲ್ಲ ಮಾತಾಡ್ಸೋಕ್ಕೆ ನನ್ನೇನು ಕೇಳಿದೆ ನೀನು? ಹಾಂ, ಅವ್ರನ್ನೆಲ್ಲ ಯಾಕೆ ಮಾತಾಡಿಸ್ತೀಯ ನೀನು? ಯಾಕೆ ಮಾತಾಡಿಸ್ತೀಯ ಅಂತ ಅವರಿಂದ ಏನಾಗಂಗೈತೆ ನಮಗೆ? ಹಾಂ, ಇಷ್ಟೊಂದೆಲ್ಲ ಇದು ಮಾಡಿ ಇವಾಗ ಅವ್ರನ್ನ ಮಾತಾಡ್ಸ್ಕೊಂಡೋದ್ರೆ ನಮಗೆ ಮರ್ಯಾದೆ ಇರ್ತವೆ.
ನಾ ಅವರೇ ಬರಬೇಕೇ ಹೊರ್ತು ನಾವು ಹೋಗ್ಬಾರ್ದು. ನೀನು ಹೋಗಿ ಎಲ್ಲನ ಅಲ್ಲಿ ಮಾತಾಡ್ತಾ ಇರೋದನ್ನ ನೋಡಿದೆ, ಅವ್ರ ಮನೆ ಕಟ್ಟತಕ್ಕೆಲ್ಲ ಹೋಗಿ ನೋಡಿದ್ಯಾ, ಅದೆಲ್ಲ ನೋಡೋ ಅಂಥದ್ದೇನು? ಹಾಂ, ಯಾಕೆ ಹಿಂಗೆ ಮಾತಾಡ್ತೀಯ? ಆ ದೀಪನ ಸಂತಪ್ಪರ್ನೆಲ್ಲ ಮಾತಾಡಿಸ್ತೀರಂತೆ ನೀನು, ಅಪ್ಪಯ್ಯ ಅಮ್ಮಯ್ಯ, ಯಾಕೆ ಹಿಂಗೆ ಮಾಡ್ತೀರಾ? ಮಾತಾಡಿಸ್ಬೇಡ್ರಿ ನೋಡಿ, ಹೇಳಿರ್ತೀನಿ. ನನಗೆ ಇಷ್ಟ ಆಗಲ್ಲ, ಯಾರೇನು ನನ್ನೇನು ಕೇಳಿಲ್ಲ.
ಏ ಬಿಡಪ್ಪ, ಈಗ ನೀನು ಇರಲಿಲ್ಲ ಅವತ್ತು, ನೀನು ಎಲ್ಲಿಗ ಹೋಗಿದ್ದೆ, ಅವಸರ ಹಾಕೊಂಡು ಹೋಗಿದ್ದೆ ನೀನು ಬೆಂಗಳೂರಿಗೆ, ಮಾರ್ಕೆಟ್ಗೆ ಹೋಗಿದ್ದೆ, ಇರಲಿಲ್ಲ ನೀನು ಅವತ್ತು ಎದೆ ಬೇಸಿಗೆಲೇನೆ. ಅವತ್ತು ಪಂಚಾಯತ್ಗೆ ಹಾಕ್ದಾಗ ಅವಳು ಇಲ್ಲೊಂದೆಲ್ಲ ಪಾಪ ಅರಿಗೆ ತಕೊಂಡ್ಮೇಲೆ ಆ ಸವಿತಕ್ಕ ನಿಮ್ಮ ಅಕ್ಕಯ್ಯ ಇಲ್ಲದೆಲ್ಲನ ಕಳ್ತನ ದಾರಪ್ಪ ಓಡಿಸಿದ್ಲು. ನಾವು ಅದನ್ನೆಲ್ಲನ ನಂಬಿದ್ವಿ ನಿಜ ಅಂತ ಪಾಪ ರೀ ತಕೊಂಡ್ಮೇಲೆ. ಅವಳು ಒಳ್ಳೆಳಲ್ಲವು, ನಿಮ್ಮ ಅಕ್ಕ ಸವಿತಾ ಒಳ್ಳೆಳಲ್ಲ ಅವಳು. ಇಲ್ಲೋದೆಲ್ಲ ತಾರ ತೆಗಡಿ ತಂದಿಕ್ಕಕ್ಕೆ ಬಂದವಳು ಇಲ್ಲಿ. ಇಲ್ಲೋದೆಲ್ಲ ತಂದಿಕ್ಕಿ ನಮ್ಮ ತಗ ಇಲ್ಲಿ ತಮಾಷೆ ನೋಡಕ್ಕೆ ಬರ್ತಾಳ ಅವಳು. ಅವಳನ್ನ ಏನೇಂದ್ರೂ ನಂಬೇಡ, ಅವಳು ಬೊಲೋ ಇದ್ದಾಳೆ. ನಮ್ಮ ಎಲ್ಲರೂ ಚೆನ್ನಾಗಿರೋದು ನೋಡಿ ಒಟ್ಟು ಉರ್ಕಂಬ ಜಾಸ್ತಿ ಅವಳು. ಅದಕ್ಕೇನೆ ನಾವು ಇವಾಗ ಎಲ್ಲರ ತಗು ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಏನು ಬೇಕಾಗಿಲ್ಲ, ಯಾರ ತಗ ಚೆನ್ನಾಗಿರೋದು ಬೇಕಾಗಿಲ್ಲ. ಯಾರ ತಗ ಚೆನ್ನಾಗಿದ್ದು ಏನಾಗಬೇಕಾಗೈತೆ? ಏನು ಬೇಕಾಗಿಲ್ಲ. ಯಾಕೆ ಚೆನ್ನಾಗಿರಬೇಕು? ಅವರಿಂದ ಏನಾಗಬೇಕಾಗೈತೆ? ಹಾಂ, ಜನಗಳಿಂದ ಏನಾಗಬೇಕಾಗೈತೆ ಅವರಿಂದ ನಮಗೆ? ಬೇಡ. ಅವರೆಲ್ಲ ಮಾಡೋದು ಮರ್ತೆ, ಅವರೆಲ್ಲ ನಮಗೆ ಮೋಸ ಮಾಡೋರಲ್ಲ, ML ತಗೊಂಡು ಇವಾಗ ಮನೆ ಕಟ್ಕೊಂತಾರೆ, ಅವ್ರು ನೋಡೋಕೆ ಹೋಗ್ಬೇಕಾ ನೀನು? ಬೇಡ, ಅಪ್ಪ ಅಮ್ಮಿಗೂ ಹೇಳ್ಬಿಡು, ನಾನೇನೋ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ಅಷ್ಟೇನೆ.
ಇಲ್ಲದೆಲ್ಲ ಪಿಟಿಂಗಿ ಕೇಳೇನಪ್ಪ ನಿಂತಾಗೆ, ಇಲ್ಲದೆಲ್ಲ ಹೇಳ್ಕೊಟ್ಟಿರ್ತಾಳೆ ಅನ್ಸುತ್ತೆ ಸವಿ. ಅದಕ್ಕೆ ನೀನು ಮಾತಾಡ್ತಾ ಇದೀಯ.
ಯಾರು ಏನು ಹೇಳಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ನಮ್ಮ ಅಪ್ಪ ನಮ್ಮಮ್ಮ ಯಾಕೆ ಹೋಗ್ಬೇಕು ಅಲ್ಲಿ ಸುತ್ತಾರ್ಕೊಂಡು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಅಪ್ಪ ನಮ್ಮಮ್ಮ ಯಾಕೆ ಹೋಗಬೇಕು, ಹೋಗ್ಕೊಡ್ದು. ಅವ್ರ ಮನೆ ಬಾಗ್ಲುಗಳಕ್ಕೆ ನನಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋ ಅಂಥದ್ದೇನೋ ದೀಪ ಸಂತಪ್ಪ ಎಷ್ಟು ಜಮ ಮಾಡ್ತಾನೆ ಗೊತ್ತೇ? ಹಾಂ, ಅವ್ನಿಗೆ ತಿಳುವಳಿಕೆ ಇಲ್ದಾನೆ ಅಷ್ಟೊಂದು ಇದು ಮಾಡ್ತಾನಲ್ಲ ಅವನು. ನಾವು ತಿಳುವಳಿಕೆ ಇದ್ದಾರೆ ನಾವಿನ್ನೆಷ್ಟು ಇದು ಮಾಡಬೇಡ ಅಂಥವ್ರ ಮನೆ ಬಾಗ್ಲಕ್ಕೆ ನಾವು ಹೋಗ್ಬೇಕು ಸುತ್ತಾರ್ಕೊಂಡು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು. ಬೇಡ. ಇಲ್ಲೋಡು, ರೀತಾಕನ ಹತ್ರ ಚೆನ್ನಾಗಿದ್ದೀವಿ, ಒಂದು ಪಕ್ಷ ಚೆನ್ನಾಗಿದ್ರು ರೀತಾಕನ ಹತ್ರ ಚೆನ್ನಾಗಿರೋಣ. ಆದರೆ ಈ ದೀಪು ಸಂತಪ್ಪ, ಈ ಲಸ್ಮಕ್ಕ, ಇವು ನಮ್ಮ ಬಾಲ, ಇವು ನಮ್ಮ ರತ್ನಕಯ್ಯ, ಇವರೆಲ್ಲ ನನಗೆ ಹಿಡ್ಸಲ್ಲ. ಇವರೆಲ್ಲ ನನಗೆ ಮಾಡಬಾರದು ಮಾಡ್ಯಾರ. ಮಾತಾಡಿಸ್ಕೂಡ್ದು ನೋಡಿ ಹೇಳಿರ್ತೀನಿ ಪದ್ಮ, ನಾನು ಮಾತಾಡ್ಸಿದೀಯ ಅಂದ್ರೆ ಸರಿ ಆಗೋದಿಲ್ಲ. ಓ, ಮಾತಾಡಿಸ್ಬೇಡ ನೀನು, ಮಾತಾಡ್ಸಿದೀಯಾ ನಾನೇನಿಲ್ಲ ನೋಡಿ ತಿರ್ಗಾ. ಮಾತಾಡ್ಸ್ಕೂಡ್ದು, ನನಗಿಷ್ಟ ಇಲ್ಲ ಮಾತಾಡ್ಸೋಕ್ಕೆ. ನನ್ನೇನು ಕೇಳಿಲ್ಲ ಹೇಳಿಲ್ಲ, ನಿಮ್ಮ ಪಾಡಿಗೆ ನೀವೆಲ್ಲ ಮಾತಾಡ್ಸ್ಕೊಂಡು ಅವ್ರ ಜೊತೆ ಚೆನ್ನಾಗಿ ಇದ್ಕೊಂಡು ಹೋದ್ರೆ ನನ್ನೇನು ಕೇಳಿದ್ರೆ ನೀವು?
ಅಯ್ಯಪ್ಪ, ಇವಾಗ ನಾವೆಲ್ಲರೂ ಚೆನ್ನಾಗಿರೋಣಂದ್ರೆ ಅಯ್ಯಪ್ಪ ಒಂದು ಕಡೆಗೆ ನಮ್ಮನ್ನು ಬೇಡ ಅಂತ ಇದ್ದಾನೆ, ರೇಗಾಡ್ತಾ ಇದ್ದಾನೆ. ನೋಡು, ನೀವು ಯಾಕೆ ಹೋದ್ರಿ, ಸುತ್ತಾರ್ಕೊಂಡು ಹೋದ್ರಿ ಅಂತಾರೆ, ಹಂಗೆ ಹಿಂಗೆ ಅಂತ ಅಯ್ಯಪ್ಪ ರೇಗಾಡ್ತೈತೆ. ನಮ್ಗೆಲ್ಲರ ತಗೋ ಚೆನ್ನಾಗಿರ್ಬೇಕು ಬಿಡ ಅತ್ತ. ನೋಡು ಅವಳು ಹೆಂಗೆ ಮಾಡ್ತಾಳೆ, ಎಲ್ಲಿಂದ ಬಂದು ನೋಡಿ ನಮ್ಮ ಮೇಲೆ ಎಷ್ಟೆಲ್ಲ ಕೇಣಿ ಕಿತಾಪತಿ ಮಾಡ್ತಾಳೆ ಅವಳು. ಅವಳ ಎದುರಿಗೆ ಎಲ್ಲರೂ ನಾವೆಲ್ಲ ಚೆನ್ನಾಗಿರ್ಬೇಕು, ಅಣ್ಣ ತಮ್ಗಳು ನಾವೆಲ್ಲ ಚೆನ್ನಾಗಿದ್ದು ಅವಳ ಎದುರಿಗೆ ತೋರಿಸ್ಬೇಕು ಅಂತಂದರೆ, ಆದರೆ ಅಯ್ಯಪ್ಪ ಒಂದು ಕಡೆಗೆ ಅಯ್ಯೋ ಅಯ್ಯಪ್ಪ ಒಂಥರ ಏನೇ ಅಂದ್ರೂ ಬಿಟ್ಕೊಡಲ್ಲ ಯಮ್ಮನ್ನ. ಏನೇ ಅಂದರೂ ಇಲ್ಲದೆಲ್ಲ ಹೇಳ್ಕೊಟ್ಟವಳೆ ಅಂತ ನನ್ನ ಅಭಿಪ್ರಾಯ. ಹೇಳ್ಕೊಟ್ಟಿರ್ಬೇಕೇನೋ ಅಂತ ಕಾಣ್ದಿಲ್ಲದು ಮಾತಾಡಬಾರ್ದು, ಹೇಳ್ಕೊಟ್ಟಿರ್ಬೇಕು, ಹೇಳಿರ್ತಾಳೆ. ಕೇಳ್ತಾನೆ ತಮ್ಮ ಅಂತ ಹೇಳಿರ್ತಾಳೆ, ಏನೋ ಒಂದಿಟ ಹೇಳಿರ್ತಾಳೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.